ನಾವು ಈ ವರ್ಷ ಕಬ್ಬಿನ ಬೆಲೆಗೆ ಮೂರ್ ಸಾವಿರದ ಐದ್ನೂರು ರೂಪಾಯಿ ದರ ಕೊಡ್ಬೇಕಂತೇಳಿ ಆಗ್ರಹ ಮಾಡತ್ತೀವಿ. ಕಾರಣ ಏನಂದ್ರ, ಇವ್ರು ನಾಲ್ಕೈದು ವರ್ಷ ಆತು ಮೂರ್ ಸಾವಿರದ ದಾಟವಲ್ರ. ಅದ್ರ ಸಕ್ಕರೆ ಧಾರಣೆ ಮುಂದೆ ಇನ್ನುಳಿದೆಲ್ಲ ಅವ್ರು ಉತ್ಪಾದನೆ ಮಾಡುವಂತ ವಸ್ತುಗಳ ಬೆಲೆ ಜಾಸ್ತಿ ಮಾಡ್ಕೊಂಡಾರ. ಆದ್ರೆ ನಮ್ಮ ರೈತರಿಗೆ ಕಬ್ಬಿನ ಬೆಲೆ ಅಷ್ಟೇ ಇಟ್ಟಾರ. ಹೀಗಾಗಿ ನಾವು ರೈತರು ಅನಿವಾರ್ಯ ನಾವು ಬದುಕ್ಲಕ್ಕ ಕಷ್ಟ ಆಗುತ್ತೆ ಅನ್ನೋ ಕಾರಣಕ್ಕಾಗಿ ಈ ವರ್ಷ ನಾವು ಬೀದಿ ಬೀಳ್ದೀವು. ಇದನ್ನ ಪಡೆದ ಪಡಿ ಒಂದು ಒಂದು ಇಂಡಸ್ಟ್ರಿಪ ಅಂದ್ರ ಅದ್ರದ್ದೇ ಆದಂತ ಪ್ರಾಜೆಕ್ಟ್ ಇರ್ತೈತಿ, ಅದ್ರದ್ದೇ ಆದಂತ ಇನ್ವೆಸ್ಟ್ಮೆಂಟ್ ಇರ್ತೈತಿ. ಇವತ್ತ ಒಂದು ಹತ್ತು ಕೋಟಿ ರೂಪಾಯಿ ತಗೊಂಡ four hundred K L P D ethanol plant ಮಾಡ್ತಂದ್ರೆ ಆಗಂಗಿಲ್ಲ. Four hundred K L P ethanol plant ಮಾಡ್ಬೇಕಂದ್ರೆ ಅದಕ್ಕೆ ಎಂಟುನೂರು ಕೋಟಿ ರೂಪಾಯಿ ಇನ್ವೆಸ್ಟ್ ಮಾಡಬೇಕು. Two hundred K L P D ಮಾಡ್ತಂದ್ರೆ ನಾಲ್ಕುನೂರು ಕೋಟಿ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಬೇಕು. ಹತ್ತು ಕೋಟಿ ರೂಪಾಯಿದಾಗ two hundred K L P D ಮಾಡೋಕ್ಕಾಗಂಗಿಲ್ಲ. ಅದ್ರದ್ದಾದಂಥ investment ಇರ್ತೈತಿ. ಆ ಉಡಾಪೆ ಉತ್ತರ ಕೊಡೋದು ಅವಶ್ಯಕತೆ ಇಲ್ಲ. ಯಾಕಂದ್ರ ಆ ಕಾರ್ಖಾನೆಗಳು ಮಾಡ್ಬೇಕಾದ್ರ ಸರ್ಕಾರದಿಂದ ಏನೆಲ್ಲ ಸವಲತ್ತು ತಗೊಂಡಾರ ಅನ್ನೋದು ನಮಗೂ ಗೊತ್ತೈತಿ, ಮಾಹಿತಿ ಐತಿ. ಹಿಂಗಾಗಿ ಸರ್ಕಾರದ ಸಚಿವರು ಶಿವಾನಂದ ಪಾಟೀಲ್ ಈ ರೀತಿ ಉಡಾಪೆ ಉತ್ತರವನ್ನು ಕೊಡಬಾರ್ದು. ಯಾಕಂದ್ರ ರೈತರ ಮೊದಲು ರೈತರು ಉಳಿಸುವಂತ ಪ್ರಯತ್ನ ಮಾಡ್ರಿ. ನಮ್ಮ ಭಾಗದ ಕಬ್ಬು ಬಿಟ್ಟು ಮತ್ತೊಂದು ಬೆಳೆ ಬರಂಗಿಲ್ಲ. ದ್ರಾಕ್ಷಿ ಹಚ್ತೀವೋ, ದ್ರಾಕ್ಷಿನ ಹಚ್ಚುವ, ಆದ್ರ ಆ ದ್ರಾಕ್ಷಿ ಶುಗರ್ ಬರ್ಬೇಕಾದ್ರೆ ನೂರ ಇಪ್ಪತ್ತು ದಿನಕ್ಕೆ ಶುಗರ್ ಬರೋದು ಒಂದ್ ನೂರ ಎಂಬತ್ತು ದಿನಕ್ಕೆ ಶುಗರ್ ಬರತೈತಿ. ನಾವು ವಾಪಸ್ ದ್ರಾಕ್ಷಿ ಹಚ್ಚಿದ್ವು, ಅದು ದ್ರಾಕ್ಷಿ ಮಳೆಗಾಲದ ಸಿಕ್ಸ್ ಅಲ್ಲಿ ಹಾಳಾಗ್ತೀವಿ. ದಾಳಿಂಬ್ರೆ ಬರ್ಬೇಕಂದ್ರೆ ಚುಕ್ಕಿ ರೋಗ ಬರ್ತೈತಿ. ಇಲ್ಲಿ ನಮ್ಮ ಭಾಗ ತಂಪು ಹೆಚ್ಚಿರೋದ್ರಿಂದ ಮತ್ತೊಂದು ಬೆಳೆ ಬೆಳಿಲಕ್ಕ ಅವಕಾಶ ಇಲ್ಲ ನಮಗ. ಹೀಗಾಗಿ ನಾವು ಕಬ್ಬನ ನಮಗೆ ಮುಖ್ಯ ಬೆಳೆ ಆಗೈತಿ. ಸರ್ಕಾರ ಸಚಿವರು ಇಂಥವೆಲ್ಲಾನು ಸಾಮಾನ್ಯ ಜ್ಞಾನ ಅಂತಾರೆ. ಇಂತೆಲ್ಲಾನು ಯಾವ ಭಾಗದಾಗ ಯಾವ ಬೆಳೆ ಬರ್ತೈತಿ ಅನ್ನೋ ಸಾಮಾನ್ಯ ಜ್ಞಾನ ಇಟ್ಕೋಬೇಕು ಶಿವಾನಂದ ಪಾಟೀಲ್ರ. ನಮ್ಮ ಜಿಲ್ಲಾದವ್ರ, ಅಖಂಡ ಬಾಗಲಕೋಟೆ ಬಿಜಾಪುರ ಜಿಲ್ಲಾದವ್ರು ಇದ್ರಿ. ಇಲ್ಲಿ ಈಗಾಗಲೇ ಎಂ ಪಿ ಎಲೆಕ್ಷನ್ ನಿಮ್ಮ ಮಗಳನ್ನ ಕೂಡ ನಿಲ್ಸಿದ್ರಿ. ಅದನ್ನ ಎಲ್ಲಾ ಸ್ಟಡಿ ಮಾಡ್ಕೊಂಡು ನೀವು ಸ್ಟೇಟ್ಮೆಂಟ್ ಕೊಡ್ಬೇಕು. ಮಾತಾಡ್ಬೇಕಾದ್ರ ಫ್ಯಾಕ್ಟ್ರಿ ಮಾಲಕ್ ನಿಮ್ದು ಧೋರಣೆ ಯಾವ ರೀತಿ ಐತಪ್ಪ ಅಂದ್ರ, ರೈತರು ಉಳಿಸುವಂತ ಧೋರಣೆ ಎಲ್ಲಿಂದ? ಸಕ್ಕರೆ ಫ್ಯಾಕ್ಟ್ರಿ ಮಾಲಕರು ಉಳಿಸುವಂತ ಧೋರಣೆ ಐತಿ. ಕಾರಣ ಏನು? ಸಕ್ಕರೆ ಫ್ಯಾಕ್ಟ್ರಿ ಮಾಲಕರು ಇವ್ರು ಶುಗರ್ ಮಂತ್ರಿ, ಶುಗರ್ ಲಾಬಿ, ಶುಗರ್ ಮಂತ್ರಿಗಳು ಶುಗರ್ ಲಾಬಿ ಪರವಾಗಿ ಮೀನ್ಸ್ ಅಂದ್ರೆ ಏನು? ಇಲ್ಲಿ ನಾವು ರೈತರು ಮಂತ್ಲಿ ಕೊಡಂಗಿಲ್ಲ, ನಾವು ರೈತರು ಹಪ್ತಾ ಕೊಡಂಗಿಲ್ಲ, ನಾವು ರೈತರು ಅವ್ರಿಗೆ ರೊಕ್ಕ ಕೊಡಂಗಿಲ್ಲ ಅನ್ನೋ ಕಾರಣಕ್ಕಾಗಿ ರೈತರು ವಿರೋಧಿ ಧೋರಣೆ ಅನುಸರಿಸ್ತಾರ. ಫ್ಯಾಕ್ಟ್ರಿ ಮಾಲಕರಿಂದ ಇವ್ರು ಏನ್ ಪ್ಯಾಕೇಜ್ ತಗೊಳಕತ್ತಾರ ನಮ್ಗೆ ಅರ್ಥ ಆಗಲ್ಲ. ಯಾಕಂದ್ರೆ ಅವ್ರು ನಿಜವಾಗಿ ರಾಜ್ಯದ ಮಂತ್ರಿ ಆಗಿದ್ರೆ, ನಿಜವಾಗಿ ರೈತರ ಕಳಕಳಿ ಇತ್ತಪ್ಪ ಅಂದ್ರೆ ರೈತರ ಪರ ಸಚಿವರು ಹೇಳಿಕೆ ಬರ್ತೈತೆ ಅಂತ ನಾವು ಅಪೇಕ್ಷೆ ಪಟ್ಟಿದ್ದೇವೆ. ಆದ್ರೆ ರೈತರು ಶಿವಾನಂದ ಪಾಟೀಲ್ರು ರೈತ ವಿರೋಧಿಯಾಗಿ ಇವತ್ತು ನಮ್ಗೆ ಕಾಣಕತ್ತಾರ. ಶಿವಾನಂದ ಪಾಟೀಲ್ ತಕ್ಷಣ ನಿಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಡ್ಬೇಕು, ನೀವು ಶಾಸಕರಾಗಿ ಮುಂದುವರಿಬೇಕು. ರಾಜಕೀಯ ಪ್ರೇರಿತ ಅಂದ್ರೆ ಇಲ್ಲಿ ಕೂಡಿದವ್ರು ಯಾರು ರಾಜಕಾರಣಿಗಳದಾರ ತೋರಿಸಿ ನಮ್ಗೆ.
ಎಲ್ಲ ಜಿಲ್ಲಕ್ಕೆ ಎಲ್ಲ ರೈತರು ಒಪ್ಕೊಂಡು ಹೋರಾಟ ಮಾಡತ್ತಾರೆ. ಆ ರೈತರ ಹೋರಾಟ ಜಿಲ್ಲಾ ರೈತರ ಹೋರಾಟ ರಾಜಕೀಯ.
ನಾವು ರೈತರಷ್ಟೇ ಸೇರಿವ್ರಿ. ಇಡೀ ಉತ್ತರ ಕರ್ನಾಟಕದಾಗ ನಾಳೆ ನೋಡಕತ್ರ ಇನ್ನೂ ನೀವು ರಾಜಕೀಯ ಮುಖಂಡರು ಯಾರು ಒಬ್ರು ಅದಾರನಲ್ಲಿ ವೇದಿಕೆ ಮೇಲೆ? ನಮ್ಮ ರಾಜಕೀಯ ಅಲ್ಲಿ ನಮ್ಮಲ್ಲಿ ನಮ್ಮಲ್ಲಿ ಆ ಗುರ್ಲಾಪುರ ವೇದಿಕೆ ಮೇಲೆ ರಾಜಕೀಯ ಮುಖಂಡರು ತೆಳಗ್ ಕೂಡಿಸ್ಬಿಟ್ಟಾರ, ವೇದಿಕೆ ಮೇಲೆ ಕರೆದೇ ಇಲ್ಲ. ರಾಜ್ಯದ ಬಿಜೆಪಿ ಅಧ್ಯಕ್ಷ ವಿಜೇಂದ್ರ ಅವ್ರು ಬಂದ್ರು ತೆಳಗ ಕೂತ್ ಹೋಗ್ಯಾರ, ಮಕ್ಕೊಂದ್ರು ತೆಳಗ ಮನಗಿಸಿ ಕಳ್ಸ್ಯಾರ. ಯಾವ ರಾಜಕಾರಣಿಗಳು ನಿನ್ನೆ ಎಚ್ ಕೆ ಪಾಟೀಲ್ ಸರ್ಕಾರ ಪ್ರತಿನಿಧಿಯಾಗಿ ಬಂದ್ರು ವೇದಿಕೆ ತೆಳಗ ಕುಣ್ಸ್ಯಾರ ಅವ್ರನ್ನ, ವೇದಿಕೆ ಮ್ಯಾಲ ಕರ್ಕೊಂಡಿಲ್ಲ. ಏನ್ ನಿರ್ಧಾರ ಆಗಿತ್ತಪ್ಪ ಅಂದ್ರ ಇವತ್ತೇನ್ ದುಷ್ಟ ರಾಜಕಾರಣ ಶ್ರೀಮಂತಿಕೆಯಿಂದ ಏನ್ ಇವ್ರು ನಮ್ಗ ಅಹಂನಿಂದ ನಮ್ನೇನ ರೈತರನ್ನ ಕಡೆಗಣಿಸತ್ತಲ್ಲ, ಆ ಒಂದ್ ಕಾರಣಕ್ಕೆ ನಾವು ಅವ್ರನ್ನ ಎಲ್ಲಿ ಇಡಬೇಕು ಅಲ್ಲೇ ಮುಂದಿನ ನಿರ್ಮಾಣದೊಳಗೆ ಇನ್ನು ಅಲ್ಲೇ ಇಡುವಂತ ಪರಿಸ್ಥಿತಿ ಅವರ ನಿರ್ಮಾಣ ಮಾಡ್ಕೊಂಡಾರು. ಅವ್ರ ಇನ್ನ ರಾಜಕೀಯ ಬದಕ್ ಕಷ್ಟ ಆಗ್ತದೆ. ಬಿಲ್ ಪಡ್ಕೊಂಡ ನಮ್ಮ ಮನೆಗೆ ಹೋಗ್ತೀವಿ. ಮೂರ್ ಸಾವಿರದ ಐದ್ನೂರು ರೂಪಾಯಿ ಸಿದ್ರ ಸಿದ್ದರಾಮ ಸಿದ್ದರಾಮಯ್ಯಂದ ಒಂದ್ ಸಾವಿರ ರೂಪಾಯಿ ಇದನ್ನ ತಗೊಂಡ ನಾವು ಮನೆಗೆ ಹೋಗ್ತೀವಿ ಅಂತ ಶಪಥ ನಾವು ಮಾಡಿದ್ವಿ.
ಜೊತೆಗೆ ಸರ್ಕಾರ ಸಪೋರ್ಟ್ ಕೂಡ. ಅವ್ರಿಗೆ ರೈತರ ಕಣ್ಣೀರು ಕಾಣುವಲ್ದ.
ಕೇಂದ್ರ ಕೇಂದ್ರ ಸರ್ಕಾರದಿಂದ ನೇರವಾಗಿ ಅದು ಅದು ಒತ್ತಾಯ ನಮ್ ಕೇಂದ್ರ ಸರ್ಕಾರದ ಒಂದ್ ಸಾವಿರ ರೂಪಾಯಿ ಕೊಡ್ಬೇಕು, ಸಿದ್ದರಾಮಯ್ಯ ಸರ್ಕಾರದ ಒಂದ್ ಸಾವಿರ ರೂಪಾಯಿ ಕೊಡ್ಬೇಕು ಅಂತ ಹೇಳಿ. ಈ ಯಾವ ರೀತಿ ನಮಗೀಗ ಆ ಕೇಂದ್ರ ಸರ್ಕಾರದಿಂದ ವಿವಿಧ ಯೋಜನೆ ನೇರವಾಗಿ ಅಕೌಂಟ್ ಜಮಾ ಆಗತ್ತಲ್ಲ, ಅದನ್ನ ಫ್ಯಾಕ್ಟ್ರಿಯಿಂದ ನಮ್ದು ಎಷ್ಟು ಕಬ್ಬು ನುರಿಸ್ತಾರೋ ಅದನ್ನೆಲ್ಲ ಡಾಟಾ ತಗೊಂಡ್ ಕಿಸಿ ನೇರವಾಗಿ ನಮ್ಮ ರೈತರ ಅಕೌಂಟ್, ಫ್ಯಾಕ್ಟ್ರಿ ಮಾಲಕರ ಅಕೌಂಟ್ ಕೊಟ್ರಿಲ್ಲ, ನೇರವಾಗಿ ನಮ್ಮ ರೈತರ ಅಕೌಂಟ್ಗೆ ಬರ್ಬೇಕು. ಅದಕ್ಕೆ ತತ್ಕ್ಷಣ ನರೇಂದ್ರ ಮೋದಿ ಅವ್ರ ಇದಕ್ಕೆ ಒತ್ತು ಕೊಡ್ಬೇಕ.
ಓ
ಯಾಕಂದ್ರ ಇನ್ನು ಮುಂದೆ ನಾ ಹಿಡಿದು ಪಂಜಾಬ್ ಮಾದರಿ ಹೋಗ್ತೈತಿ, ಏನಾಗ್ತೈತಿ ಗೊತ್ತಿಲ್ಲ. ನಾವು ನಮ್ಮ ಬದುಕಿನ ಮೇಲೆ ಆಸೆನೂ ಇಟ್ಟಿಲ್ಲ. ನಾವು ನಮ್ಮ ತಾಲೂಕ್ನಾಗ ಕರೆ ಕೊಟ್ಬಿಟ್ಟು ತಾಲೂಕ್ನಾಗ ಇರುವಂತ ಫ್ಯಾಕ್ಟ್ರಿ ಮಾಲಕರ ಯಾವ್ರೇ ಉದ್ದಡತನದಿಂದ ನಾನು ನಡೀತೈತಿ ಅಂತ ಹೇಳಿ ಏನಾದ್ರು ಕಬ್ಬು ಕಡಿತನು ಕಬ್ಬು ಕಡಿಸ್ನು ತಾಕತ್ ತೋರ್ಸಕ್ ಬಂದ್ರೆ ಇನ್ ಮೇಲೆ ನಡೆಯಂಗಿಲ್ಲ. ನಾವು ಬದುಕ್ತೀವಿ ಬಿಡ್ತೀವಿ ಗೊತ್ತಿಲ್ಲ, ನಿಮ್ಮನ್ನ ಮಾತ್ರ ನಾವು ಬದುಕ್ಲಾಕ ಅವಕಾಶ ಕೊಡಂಗಿಲ್ಲ. ಯಾಕಂದ್ರ ನಮಗ ಹಂಗ ನಿನ್ನೆ ಹಿಡಿದು ನಿನ್ನೆ ಹಿಡಿದು ಸೂಚನೆ ಬಂದಾವ, ನಾವು ಮೆಟ್ ನಿಲ್ಲುವಂತ ವ್ಯವಸ್ಥೆ ನಾವು ಮಾಡ್ಕೊಳತ್ತೀವಿ. ಯಾವ್ದ ಕಾರಣಕ್ಕೂ ನಾವು ನಿಮ್ಮನ್ನ ಬೆಳೆಸಿವ್ನು ನಮ್ದು ಹಕ್ಕು ಐತಿ ಅನ್ನೋ ಕಾರಣಕ್ಕಾಗಿ ನಿಮ್ ಸರಿ ದಾರಿಗೆ ಬರ್ರಿ, ನಮ್ ನಮ್ಮ ದಾರಿಗೆ ಬರ್ರಿ ಅನ್ನುವಂಥ ವಿಚಾರ ನಮ್ಮ ರೈತರ ಒತ್ತಾಯ. ಬೆಲೆ ನಿಗದಿ ಮಾಡೋದು ಕೇಂದ್ರ ಸರ್ಕಾರ, ಬಟ್ ಗುಜರಾತ್ ಆಗಿರುವಂತ ಬೆಲೆ ಕರ್ನಾಟಕಕ್ಕಿಲ್ಲ, ಮಹಾರಾಷ್ಟ್ರ ಆಗಿರುವಂತ ಬೆಲೆ ಕರ್ನಾಟಕಕ್ಕಿಲ್ಲ, ಉತ್ತರ ಪ್ರದೇಶದಲ್ಲಿರುವಂತ ಬೆಲೆ ಕರ್ನಾಟಕಕ್ಕಿಲ್ಲ. ಕರ್ನಾಟಕ ಸರ್ಕಾರದ ಪಾತ್ರ ಐತಿ ಇದ್ರೊಳಗ. ಕರ್ನಾಟಕ ಸರ್ಕಾರದ ರೈತರ ಬೆನ್ನಿಗೆ ನಿಲ್ಬೇಕಂದ್ರೆ ಕೆಲವೊಂದಿಷ್ಟು ಅದೇನ್ ಅದರಿಂದ ಏನೈತಿಲ್ಲ, ಸರ್ಕಾರ ತಗೊಳ್ಳೋದು ಕಡಿಮೆ ಮಾಡ್ರಿ. ನಮ್ಮಿಂದ ಟ್ಯಾಕ್ಸ್ ಏನ್ ನೀವು ತಗೊಳತ್ತಿಲ್ಲ, ಅದನ್ನ ರೈತರಿಗೆ ಕೊಡ್ರಿ, ಎಪ್ಪತ್ತು ಪರ್ಸೆಂಟ್ ರೈತರಿಗೆ ಕೊಡ್ರಿ, ನಾವು ರೈತರು ಆರಾಮ ಇರ್ತೀವಿ.
ರೈಟ್
ಹೋರಾಟ ನಾವು ನ್ಯಾಯ ಪಡೆಯೋರ್ಗು ಹೋರಾಟ ಇರೋದ. ನಾ ಹಿಡ್ದು ಎಲ್ಲಾ ಕಡೆ ಇಡೀ ತಾಲೂಕಿನಾದ್ಯಂತ ಹೋರಾಟ ಐತಿ.
ಕೂಡೋಣ, ತಪ್ಪು ಮಾತಾಡಿಲ್ಲ.
ಅಲ್ಲಿ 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 ಎಲ್ಲಿ ನಮ್ಮ ಮುಖ್ಯ ರಸ್ತೆಗಳದಾವಲ್ಲ, ಮುಖ್ಯ ರಸ್ತೆಗಳನ್ನ ನಮ್ಮ ನಮ್ಮ ಗ್ರಾಮದೊಳಗೆ ಎಲ್ಲರೂ ಬಂದ್ ಮಾಡ್ಕೋತೀವಿ. ನಮ್ಮ ಊರಿಗೆ ಏನು ಬರೋದು ಬೇಕಾಗಿಲ್ಲ. ನಾ ಹಿಡ್ದು ಇಲ್ಲಿ ಬಾಜಾರ ಕಾಯಿಪಲ್ಲೆ ಬರೋಸಕ್ಕೆ ಜಡ ಆಗ್ತದೆ.
ಗುರ್ಲಾಪುರ ಕ್ರಾಸ್ ದೊಡ್ಡ ಪ್ರಮಾಣ.
ಗುರ್ಲಾಪುರ ಕ್ರಾಸ್ ಜಮಖಂಡಿ ಒಂದು ದೊಡ್ಡ ಪ್ರಮಾಣ ಆಗ್ತೈತೆ ಅನ್ನೋ ಸೂಚನೆ ನಾವು ಕೊಟ್ಟಿದ್ವಿ. ಅದಕ್ಕೆ ಇಲ್ಲಿವರೆಗೂ ನಮ್ಮ ಬಾಗಲಕೋಟೆ ಜಿಲ್ಲೆದ ಒಂದು ದುರ್ದೈವ ಏನಂದ್ರೆ ನಮ್ಮ ಜಿಲ್ಲಾಧಿಕಾರಿ ಎಲ್ಲಿದಾರೆ ಗೊತ್ತಾಗಲ್ಲ ನಮ್ಗೆ, ಒಂದು ಸ್ಟೇಟ್ಮೆಂಟ್ ಇಲ್ಲ.
ಜಿಲ್ಲಾಧಿಕಾರಿಗಳಿಗೆ ಇದ್ರಾಗ ಹದಿನೆಂಟು ಹತ್ತೊಂಬತ್ತು ಸಕ್ಕರೆ ಕಾರ್ಖಾನೆ ಬರ್ತಾವ, ಅವ್ರು ಏನ್ ಮಾಡತ್ತಾರೋ ಗೊತ್ತಿಲ್ಲ. ಅದ ಪಕ್ಕದ ಜಿಲ್ಲೆ ಬೆಳಗಾವಿ ಜಿಲ್ಲಾಧಿಕಾರಿ ತಾಯಿ ಹೃದಯ ಇದ್ದಂತ ಅಧಿಕಾರಿ ನೋಡ್ರಿ, ಅವ್ರು ಎಷ್ಟು ಕಳಕಳಿ ಐತಿ ರೈತರ ಬದ್ದಲ. ಸೊ ನಾವು ಮೊನ್ನೆ ಜಿಲ್ಲಾಧಿಕಾರಿ ಹೇಳಿದ್ವಿ, ಇವತ್ತು ನಾವು ಇಮಿಡಿಯೇಟ್ ಈ ಈ ಮುಖಾಂತರ ಹೇಳ್ತನು, ಇವತ್ತಿನ ಇವತ್ತು ಜಿಲ್ಲಾಧಿಕಾರಿ ಬರ್ಬೇಕು ನಮ್ಮ ವೇದಿಕೆಗೆ, ಚಿಕ್ಲಿ ಕ್ರಾಸ್ ವೇದಿಕೆಗೆ ಬರ್ಬೇಕು. ನಾವು ರೈತರು ಏನು ಬೇಡಿಕೆ ಇಟ್ಟಿದ್ದಲ್ಲ, ಈಗಾಗಲೇ ದಂಡಾಧಿಕಾರಿ ಮುಖಾಂತರ ಕಳಿಸಿದೆವು, ಅವ್ರು ಬಂದು ಅದನ್ನ ಹೇಳ್ಬೇಕು. ಹೇಳಿದ ನಂತರನ ನಮ್ಮ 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 ಹೋರಾಟ ನಾವು ಬೆಲೆ ತಗೊಂಡ್ರೆ ನಾವು ಹೋರಾಟ ಮುಗಿಸ್ತೀವಿ.